ಸಂಕೀರ್ಣವಾದ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನು ಪರಿಹರಿಸಲು ಭಾರತ ಸಂವಾದವನ್ನು ಪ್ರತಿಪಾದಿಸುತ್ತದೆ ಹಾಗೂ ಅದನ್ನು ಪಾಲಿಸುತ್ತಿದೆ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಲಾವೋಸ್ನ ವಿಯೆಂಟಿಯಾನ್ನಲ್ಲಿ ನಡೆದ ಹನ್ನೊಂದನೇ ಆಸಿಯಾನ್ ರಕ್ಷಣಾ ಸಚಿವರ ಸಭೆಯಲ್ಲಿ ಮಾತನಾಡಿದ ಸಚಿವರು, ಮುಕ್ತ ಸಂವಾದ ಹಾಗೂ ಶಾಂತಿಯುತ ಮಾತುಕತೆಗಳ ಮೂಲಕ ಗಡಿ ವಿವಾದಗಳಿಂದ ಹಿಡಿದು ವ್ಯಾಪಾರ ಒಪ್ಪಂದಗಳವರೆಗಿನ ಅಂತಾರಾಷ್ಟ್ರೀಯ ಸವಾಲುಗಳಿಗೆ ಪರಿಹಾರದ ವಿಧಾನವನ್ನು ಭಾರತ ಪ್ರತಿಪಾದಿಸುತ್ತದೆ ಎಂದರು.
आज के ग्यारहवें A D M M plus joint statement में बहुत ही सटीक रूप से उठाया गया है। एक्सलेंसी, डिफेंस डोमेन में क्लाइमेट चेंज के प्रति रेजिलियंस को बढ़ाने के लिए मल्टी स्टेक होल्डर इंगेजमेंट की आवश्यकता है। क्लाइमेट चेंज के इम्पैक्ट्स को मैनेज करने से इनोवेटिव सॉल्यूशंस डेवलप करने में यह इंगेजमेंट सहायक होगी।
ನ್ಯೂಜಿಲೆಂಡ್, ದಕ್ಷಿಣ ಕೊರಿಯಾ.
ಶೃಂಗಸಭೆಯ ಬಿಡುವಿನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚೈನಾ, ಲಾವೋಸ್ ಹಾಗೂ ಮಲೇಷ್ಯಾದ ರಕ್ಷಣಾ ಸಚಿವರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಿದರು. ಚೈನಾದ ರಕ್ಷಣಾ ಸಚಿವ ಅಡ್ಮಿರಲ್ ಡಾಂಗ್ ಜುನ್ ಅವರೊಂದಿಗಿನ ಮಾತುಕತೆಯ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್, ಭಾರತ ಚೈನಾ ಗಡಿಯಲ್ಲಿ ಸೇನಾ ಪಡೆಗಳನ್ನು ಹಿಂಪಡೆಯುವ ಮೂಲಕ ಉದ್ವಿಗ್ನತೆಯನ್ನು ಶಮನಗೊಳಿಸಿ ಹೆಚ್ಚಿನ ನಂಬಿಕೆ, ವಿಶ್ವಾಸವನ್ನು ಹೆಚ್ಚಿಸುವ ಬಗ್ಗೆ ಒತ್ತಿ ಹೇಳಿದರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಗಡಿಯಲ್ಲಿ ಉಂಟಾದ ಘರ್ಷಣೆಯಿಂದ ಪಾಠ ಕಲಿತು ಮತ್ತೆ ಇಂತಹ ಘಟನೆಗಳು ಮರುಕಳಿಸದಂತೆ ಸೂಕ್ತ ಮುನ್ನೆಚ್ಚರಿಕೆ ಕೈಗೊಂಡು ಭಾರತ ಚೈನಾ ಗಡಿಯಲ್ಲಿ ಶಾಂತಿ ನೆಮ್ಮದಿಯನ್ನು ಮೂಡಿಸಬೇಕು ಎಂದರು. ಪರಸ್ಪರ ತಿಳುವಳಿಕೆ ಹಾಗೂ ನಂಬಿಕೆಯ ವಾತಾವರಣವನ್ನು ಪುನರ್ಸ್ಥಾಪಿಸಲು ಒಟ್ಟಾಗಿ ಕಾರ್ಯನಿರ್ವಹಿಸಲು ಉಭಯ ದೇಶಗಳು ಸಮ್ಮತಿಸಿವೆ. ಮಲೇಷ್ಯಾದ ರಕ್ಷಣಾ ಸಚಿವ ಡ್ಯಾಟೋ ಸೆರಿ ಮೊಹಮ್ಮದ್ ಖಲೀದ್ ನಾರ್ಡಿನ್ ಅವರೊಂದಿಗೆ ಸಭೆಯಲ್ಲಿ ಉಭಯ ದೇಶಗಳು ಈ ಪ್ರದೇಶದಲ್ಲಿ ಭದ್ರತೆ ಹಾಗೂ ಸ್ಥಿರತೆಯನ್ನು ಹೆಚ್ಚಿಸಲು ಅರ್ಥಪೂರ್ಣ ಫಲಿತಾಂಶಗಳನ್ನು ಪಡೆಯಲು ಪರಸ್ಪರರ ಪ್ರಯತ್ನಗಳನ್ನು ಬೆಂಬಲಿಸಲು ಸಮ್ಮತಿ ನೀಡಿದರು. ಲಾವೋ ಪಿಡಿಆರ್ನ ರಕ್ಷಣಾ ಸಚಿವ ಜನರಲ್ ಚಾನ್ಸ್ ಮೋನ್ ಚನ್ಯಲತ್ ಅವರೊಂದಿಗಿನ ಮಾತುಕತೆ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಅವರು ಈ ವರ್ಷದ ಆಸಿಯಾನ್ ಅಧ್ಯಕ್ಷರಾಗಿ ದಕ್ಷ ಹಾಗೂ ಎಲ್ಲರನ್ನೊಳಗೊಂಡ ನಾಯಕತ್ವಕ್ಕಾಗಿ ಲಾವೋ ಪಿಡಿಆರ್ನ ನಾಯಕರನ್ನು ಶ್ಲಾಘಿಸಿದರು.